ಹೆಣ್ಮಕ್ಳು ಟೆಲಿವಿಷನ್ಗೆ ಮೀಸಲಂತೆ, ಆಯಿತಾ?
ಹ್ಮ್.
Television is women's medium.
ವಿಮೆನ್ಗೆ ಗೊತ್ತಿರಲ್ಲ ಇದು.
Yes, that is what they say, ಆಯಿತಾ?
Yeah.
Women's medium is television. ಅಲ್ಲಿ ಯಾವಾಗ್ಲೂ ಫೀಮೇಲೇ ಲೀಡು ಟೆಲಿವಿಷನಲ್ಲೆಲ್ಲ.
ಹ್ಮ್. ಹ್ಮ್. Yeah.
ಅಲ್ಲಿ ವಿಲನು ಫಿಮೇಲೇ, ಲೀಡು ಫಿಮೇಲೇ.
ಹ್ಮ್.
ಅದೇ films are for men. ಅದು ಯಾಕೆ ಅಂತಂದರೆ ಆ ಕಾಲದಲ್ಲಿ ಗಂಡಸರು ಬಂದು ಥಿಯೇಟ್ರಲ್ಲಿ ನೋಡ್ತಿದ್ರು ಜಾಸ್ತಿ ಹೆಚ್ಚು.
ಹ್ಮ್. Yeah.
ಮನೆಯಲ್ಲಿರೋರು ಹೆಂಗಸರು ಅದೇ ಟೆಲಿವಿಷನ್ ಹೆಂಗಸರು ಕೊಟ್ಬಿಡೋಣ, ಸಿನಿಮಾ ಆಚೆಗಡೆ ಗಂಡಸರು ಕೊಟ್ಬಿಡೋಣ ಅಂತ ಅವರೇ ಡಿಸೈಡ್ ಮಾಡ್ಕೊಂಡು ಡಿವೈಡ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಸೊ ನಾವು ಹಲೋ, ಹುಡುಗರಿಗಿಂತ ಜಾಸ್ತಿ ಹುಡುಗಿಯರೇ ಬರ್ತಾರಪ್ಪ ಥಿಯೇಟ್ರಿಗೆ.
Yeah. ಥಿಯೇಟ್ರಿಗೆ, ಹೌದು.
ಬಟ್ ಹುಡುಗಿಯರು ಅರ್ಥ ಮಾಡ್ಕೋಬೇಕು. ಇನ್ನೊಂದು ಹೇಳ್ತಾ ಇದ್ದೀನಿ ಕೇಳಿ, ಇನ್ನೊಂದು ಈ ಅನುಷ್ಕಾ ಶರ್ಮಾ ಅವರು, I've seen so many, Madhuri Dixit ಅವರು ಎಷ್ಟೊಂದು ಜನ ಇಂಟರ್ವ್ಯೂಗಳಲ್ಲಿ ಹೇಳೋದನ್ನು ಕೇಳಿಸ್ಕೊಂಡಿದ್ದೀನಿ ಗೊತ್ತಾ.
ಹ್ಮ್. ಹ್ಮ್.
ಸಿ, ಈ ಪಾಯಿಂಟ್ ನಾನು ಯಾವಾಗಲೂ ಯೋಚನೆ ಮಾಡ್ತೀನಿ, ಧೈರ್ಯ ಇಲ್ಲ ಅಷ್ಟೇ ನಮ್ಗಳಿಗೆ ಮಾತಾಡೋಕ್ಕೆ. ಇಷ್ಟಕ್ಕೇ ನನ್ನನ್ನು ಹಿಂದಕ್ಕೆ ದಬ್ಬಾಕ್ಬಿಟ್ಟಿದ್ದಾರೆ, ಇವಳು ಯಾಕೆ ಇಷ್ಟೊಂದು ಮಾತಾಡ್ತಾಳೆ ಇವಳು ಅಂತ.
ಹಾ.
ಆ್ಯಂಡ್ then you know ತುಂಬ ಭಯ ಆಗುತ್ತೆ ನಮಗೆ.
ಹ್ಮ್.
ಫಸ್ಟ್ ಆಫ್ ಆಲ್ ನಾನು ಏನೋ ಮಾತಾಡಿದ್ರೆ ಫಿಲ್ಟರ್ ಇಲ್ಲದೆ ಮಾತಾಡ್ತೀನಿ, ಆಯಿತಾ?
ಹ್ಮ್.
I just don't ಅದು ಯುನೋ ಇದು ಮಾತಾಡಬೇಕಾ ಬೇಡವಾ, ಬೇ ನನಗೇನು ಎಫೆಕ್ಟ್ ಆಗುತ್ತಾ ಅಂತ ತುಂಬ ಹೆದರ್ಕೊಂಡು ಹೆದರ್ಕೊಂಡು ಮಾತಾಡೋದಕ್ಕೆ
ತುಂಬಾ ಯೋಚನೆ ಮಾಡಿ. ಹ್ಮ್.
ನಮಗೆ ಕನ್ಫ್ಯೂಸ್ ಆಗ್ಬಿಡುತ್ತೆ, ಏನು ಹೇಳ್ತಾ ಇದ್ದೀನಿ, ಯಾಕೆ ಹೇಳ್ತಾ ಇದ್ದೀನಿ ಅಂತ.
ಹ್ಮ್.
ಸೊ ಯುನೋ ಹೆಣ್ಮಕ್ಳು ಏನಾದ್ರು ಆಚೆ ಕಡೆಗೆ ಬಂದರೆ, ಈ ಒಂದು ಇಷ್ಟ ಇದ್ರೂ ಆ ಆರ್ಟಿಸ್ಟ್ ಹೆಣ್ಣು, ಫಿಮೇಲ್ ಆರ್ಟಿಸ್ಟ್, ಒಂದು ಹೀರೋಯಿನ್ ಇಷ್ಟ ಇರ್ತಾರೆ ಅಂತ ಇಟ್ಕೊಳ್ಳಿ ಒಂದಷ್ಟು ಜನಕ್ಕೆ, until and unless you've acted with super duper stars, ಅಂದರೆ ರೀಚ್ ಆ ಲೆವೆಲ್ಗಿದೆ ಅನ್ನೋದು ಬಿಟ್ಟರೆ, ಅದರಲ್ಲೂ ಸಿಂಗಲ್ ಆಗಿದ್ದರೆ ನೀವು ಮಾತ್ರ ಒಂದಷ್ಟು ಜನ ಬರ್ತಾರೆ, ಓ ನಾವು ನಿಮ್ಮ ಫ್ಯಾನು ನಿಮ್ಮ ಫ್ಯಾನು ಅಂತ ಫುಲ್ ಹುಚ್ಚಾಟ ಕಿರ್ಚಾಟ ಆಡಿಯನ್ಸಲ್ಲಿ ನಡೀತಾ ಇರುತ್ತೆ, ಆಯಿತಾ?
ಹ್ಮ್. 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 ಯಾ.
ಬಟ್ ಇಷ್ಟ ನಿಜವಾಗ್ಲೂ ಇಷ್ಟ ಇರುತ್ತೆ, ಏ ಈ ಆರ್ಟಿಸ್ಟ್ ಸೂಪರಾಗಿ ಮಾಡ್ತಾರಪ್ಪ, ಇಷ್ಟು ಚೆನ್ನಾಗಿರಲ್ಲ ನೋಡೋಕ್ಕೆ ಅಂತ ಅನಿಸುತ್ತೆ.
ಹ್ಮ್. ಹ್ಮ್.
ಬಟ್ ಹುಡುಗಿಯರು ಹೇಳ್ಕೊಳ್ಳಲ್ಲ ಬಂದು ಆಚೆಗಡೆಗೆ, ಅರ್ಥ ಆಯ್ತಾ?
ಹ್ಮ್.
ಅವರು ಬಂದು ಓ you so pretty ಅಂತ ಎಲ್ಲ ಹೆಣ್ಮಕ್ಳು, ಅದಕ್ಕೆ ತುಂಬ ಕಮ್ಮಿ ಆ ಥರ ಇರೋದನ್ನು ಹೇಳ್ಕೊಳ್ಳೋಂಥ ಹೆಣ್ಮಕ್ಳು ಈ ಇರೋದು ಕಮ್ಮಿ.
ಹ್ಮ್. ಹ್ಮ್.
ಆ್ಯಂಡ್ then ಅವ್ರ ಗಂಡಸ್ರಿಗೂ ಭಯ ಇರ್ತದೆ, ಯಪ್ಪ ಸುಮ್ಮನೆ ಮನೆಗೆ ಹೋದ್ಮೇಲೆ ಬೈಸ್ಕೋಬೇಕಪ್ಪ ಹೆಂಡ್ತಿ ಹತ್ರ, ಯಾಕೆ ಬೇಕು ಹೇಳೋದು ಬೇಡ ಕೇಳೋದು ಬೇಡ, ಮನಸ್ಸಲ್ಲೇ ಫುಲ್ಲು
<laughs>
ಹೋಗ್ತಾರೆ. ಸೊ ನಮಗೆ ನಮಗೇನಾಗುತ್ತೆ, ಸೊ ಯಾರು ನಮ್ಮನ್ನ ಅಪ್ರೋಚ್, I mean ಜನನೇ ಬರ್ತಾ ಇಲ್ಲ ನಮ್ಮ ಹತ್ರ, ಅಥವಾ ಮಾತಾಡಿಸ್ತಾ ಇಲ್ಲ, ಅಥವಾ ನಮಗೆ ಫ್ಯಾ ನಿಜವಾಗ್ಲೂ ಫ್ಯಾನ್ಸ್ ಇದ್ದಾರೋ ಆಡಿಯನ್ಸ್ ಇದ್ದಾರೋ ನಮಗೆ ಅಂತ ಅಲ್ಲಿ ಗೊತ್ತಾಗದೆ ಹೋದಾಗ, ಅದೇ ಒಬ್ಬ ಹುಡುಗ ಬರಲಿ, ಒಬ್ಬ ಹೀರೋ ಬರಲಿ, ಇಷ್ಟನೋ ಕಷ್ಟನೋ, ಏ ಇವ್ರ ಫೇಸ್ ಗೊತ್ತಲ್ಲ, ಸೊ ಒಂದು ಫೋಟೋ ತೆಗ್ಸ್ಕೊಂಬೋಣ ಅಂದ್ಬಿಟ್ಟು ಹುಚ್ಚಾಪಟ್ಟೆ ಓ ಅಂತ ಬರ್ತಾರೆ.
ಹ್ಮ್. ಹ್ಮ್. ಹ್ಮ್.
ಓ ಇವ್ರಿಗೆ ಇಷ್ಟು ಡಿಮ್ಯಾಂಡಾ, ಅವ್ರಿಗೆ ಇವ್ರಿಗೆ ಡಿಮ್ಯಾಂಡ್ ಡಿಮ್ಯಾಂಡ್ ಇಲ್ವಾ ಅನ್ನೋ ಥರ. When that is projected like that,
Yeah.
they feel that oh ಹೀರೋಗೆ ಆಡಿಯನ್ಸ್ ರೀಚ್ ಇದೆ, ಯುನೋ ಮಾಸ್ ಇದೆ ಅನ್ನೋ ಒಂದು ಆ ಒಂದು ಮೈಂಡ್ ಸೆಟ್ಟಲ್ಲೇ ಇನ್ನೂ ಇದ್ದಾರೆ.
Hmm.
It has to be change be ಆ ಎಫರ್ಟ್ ಮಾಡಲೇಬೇಕು ನಾವು ಆ ಚೇಂಜ್ ಮಾಡೋಕ್ಕೆ. It has to come from the audience, from the makers, from the artist.
Yes.
Everybody put should put effort here.